ಏನು ಡಾಕ್ಟ್ರೆ, ಆರೇ ಬೀಳ್ವಲ್ದ?
ನಂದು ಬೀಳ್ತ ನೋಡಿ ಈಗ. ಬೀಳಿಲ್ಲ.
ಇಲ್ಲ ಬೀಳ್ ಡಾಕ್ಟ್ರೆ.
ಬಿತ್ತು ನಂದು. ಹಾಂ.
ಮೊದ್ಲು ಐನೂರು ಬಾಕಿ ಕೊಡಕ್ಕೆ ಡಾಕ್ಟ್ರೆ, ಆರು ರೂಪಾಯಿ ಆಯ್ತು.
ಬೀಳು, ಈ ಸಲ ಗೆದ್ದು ಬಿಟ್ರೆ ತೀರ್ಸ್ಬಿಡ್ತೀನಂತೆ.
ಏನು ಗೆಲ್ತಾರೆ, ಏನು ಬಿಡ್ತೀವಿ, ಸೋಲೋದ ಆಯ್ತು ನಿಮ್ಮ ತಗೊಂಡು ನಾನು ರೊಕ್ಕನ ಕೊಡೋನು ಕೊಡೋದು ಕೆಲಸ.
ರೊಕ್ಕೆಲ್ಲ ಅಕೌಂಟಿಗೆ ಬರಕ ಲಾಸ್ಟಿಗೆ ನೋಡೋಣ.
ಅಕೌಂಟಿಗೆ ಬರ್ಕೊಂಡು ಬರ್ಕೊಂಡು ಅಕೌಂಟ್ ಬಾರ್ದು ಮುರಿಯೋದಾಯ್ತು.
ಹ್ಞೂ, ಹಾಲ್ ಬಾ.
ಖರ್ಚಿಗೆ ಆತವ.
ಅಲ್ಲ ಅಲ್ಲ, ಪೇಷಂಟ್ ಬರಲ್ಲ ನೋಡೋಣ. ಹಂಗೆ ಅನ್ಕ.
ಏನು ಯಾವ ಬರ್ತಾರೆ? ಮನ್ಯಾಗ ಓಪನ್ ಮಾಡಿ ಬರ್ಕಲ್ಲ ಡಾಕ್ಟ್ರೆ, ಎಲ್ಲ ಬಜಾರ್ ಕೇಳ್ರಿ, ಕ್ಲಿನಿಕ್ ಓಪನ್ ಮಾಡ್ರಿ.
ಬಜಾರ್ಗೆ ಓಪನ್ ಮಾಡಕ್ಕೆ ಹತ್ತು ಸಾವಿರ ಬಾಡಿಗೆ ಐತೆ. ಹತ್ತು ಸಾವಿರ ನಾವು ದುಡಿತೀವಲ್ಲ.
ಇಲ್ಲಿ ಎಷ್ಟೈತೆ ಬಾಡಿಗೆ?
ಇಲ್ಲಾರ ಐನೂರು ಐತೆ.
ಸೂಜಿ ಹುಡುಕೇನ್ರಿ, ಜನ ಕಮ್ಮಿ, ಬಾಡಿಗೆ ಕಮ್ಮಿ.
ಜನ ಕಮ್ಮಿ, ರೊಕ್ಕಕ್ಕೆ ಬಾಡಿಗೆ ಕಮ್ಮಿ.
ಈ ವರ್ಷ ಒಂದು ಸಾಲ ಮುಟ್ಸಕ್ಕಲ್ಲ ನಮ್ದು.
ಇಲ್ಲ, ಮುಟ್ಸ್ ಹಂಗೆ ಯಾಕೆ ಅನ್ಕತಿ?
ಇಲ್ಲಿ ಯಾವ ಬರೋ ಪೇಷಂಟ್?
ಬರ್ತಾರೆ ಬರ್ತಾರೆ.
ಒಬ್ಬರು ಬರಕಲ್ಲ ಪೇಷಂಟ್ ಮಾತ್ರ. ಅದು ನಿಮ್ಮ ಪುಣ್ಯ, ಭಾಳ ಪೇಷಂಟ್ ಬಂದ್ರೆ ಈ ಕಾಡ್ನ್ಯಾಗ.
ಬರ್ತಾರೋ ಬರ್ತಾರೆ, ತಾಳ್ಮೆ ತಾಳ್ಬೇಕಷ್ಟೆ.
ಏನು ಸರ್, ಸುಮ್ಮನೆ ಬಂದು ಮೂರು ತಿಂಗಳಾತು, ಒಬ್ಬ ಪೇಷಂಟ್ ನೋಡಿಲ್ಲ ನೀವು.
ಕಾಂಪೌಂಡ್ರೆ ಸಕ್ಸಸ್ ಅಷ್ಟು ಜಲ್ದಿ ಬರೋದಿಲ್ಲ.
ಏನು ಬರ್ತಾ ಬಿಡ್ತಾ. ನನಗೆ ಹುಡುಗಿ ಮುಂದೆ ಆಡ್ತಾಳೆ ಬೇಸ್.
ಹಾಂ, ಪೇಷಂಟ್ ಬಂದ್ರು ಯಾರ?
ಯಾರು ಬಂದು ಡಾಕ್ಟ್ರೆ?
ನೀನು ಎದ್ದಾಳು ಮರಾಯ, ಪೇಷಂಟಿಗೆ ಫಸ್ಟ್ ಕೊಡು.
ಡಾಕ್ಟ್ರೇ,
ತಗ ತಗ.
ಬೈದೆ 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 ಬೈದೆ.
ಡಾಕ್ಟ್ರೇ,
ಯಾವಾಗನ ಕೇಳು, ಲೂಡೋ ಗೇಮ್ ಮಾಡಮ್ಮ, ಲೂಡೋ ಗೇಮ್ ಮಾಡಮ್ಮ ಅಂತ.
ಡಾಕ್ಟ್ರೇ,
ಬಾ ಬಾ. ನಿಧಾನ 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 ನಿಧಾನ.
ಏನಾಗೈತೆ ನೋಡಿ ಡಾಕ್ಟ್ರೆ, ಭಾಳ ಸೀರಿಯಸ್ ಇದ್ದಂಗೆ ಐತೆ.
ಆ ಕಡೆ ಬಂದು ಹಿಡ್ಕಲೆ.
ಡಾಕ್ಟ್ರೇ, ಡಾಕ್ಟ್ರೇ,
ಹಿಡ್ಕೊಂತ ಹಿಡ್ಕೊಂತ
ಇದ್ಯಾವುದೇ ಸರಿ ಇಲ್ಲ ಅವನು.
ಡಾಕ್ಟ್ರೇ,
ಅಲ್ಲಿಂದ ಯೂಸ್ ಮಾಡಿಲ್ಲ. ಈಗ ಬಾಗಿಲು ಬರ್ತಪ್ಪ ಇದು.
ಹೆಂಗ ತೂಸ ನೋಡಿ ಡಾಕ್ಟ್ರೆ, ಅರ್ಜೆಂಟ್ ಐತೆ, ಸೀರಿಯಸ್ ಐತೆ.
ಇದು ಜನ ಇಲ್ಲ, ಈ ಸಲ ಯೂಸ್ ಮಾಡಿಲ್ಲ.
ಡಾಕ್ಟ್ರೇ,
ಸ್ವಲ್ಪ ತಡಿ ತಡಿ ತಡಿ. ಅಂದ್ರು ನೀನೇನು ಆಟ್ಬಿಟ್ಟು ಕೇಳಿಸೋದಲ್ಲಿ.
ಇಲ್ಲ.
ಒಂದು ನಿಮಿಷ ತಡಿ, ಎದೆ ಚೆಕ್ ಮಾಡು.
ಡಾಕ್ಟ್ರೇ, ನಾನು ಉಳಿತೀನಿಲ್ಲ ಡಾಕ್ಟ್ರೇ.
ಐತೆ ಐತೆ.
ಐತಾ?
ಐತೆ, ಆಟ್ಬಿಟ್ಟು ಐತೆ.
ಐತಾ ಡಾಕ್ಟ್ರೇ?
ಐತೆ ಐತೆ.
ಆಯ್ತು ಡಾಕ್ಟ್ರೆ.
ಬದುಕ್ನ ನಾನು?
ಏ ಕಾಯ್.
ನಾ ಬದುಕೋದಂತ ಕಾಯಂ ಐತಿಲ್ಲ ಡಾಕ್ಟ್ರೇ?
ಕಾಯ್ ಏ ಕಾಯಮಪ್ಪ ಕಾಯಮಪ್ಪ.
ನೈತೈತೆ ಅಮ್ಮ,
ಸುಬ್ಬ ಡಾಕ್ಟ್ರೆ, ನೀವು ಹಂಗ.
ತಡ್ಕೋ ಮರ. ಹ್ಞೂ.
ನೈತೈತೆ ಡಾಕ್ಟ್ರೇ ಅಮ್ಮ.
ಇಲ್ಲ ಇಲ್ಲ, ನೋಡ್ತಾರೆ ನೋಡ್ತಾರೆ ಡಾಕ್ಟ್ರ್ ಡಾಕ್ಟರ್ ಎಲ್ಲ ನೋಡ್ತಾರೆ.
ನೋಡಿ ನೋಡಿ, ಆರಾಮಾದಿ, ತಲೆ ಕೆಡ್ಸಬೇಡ. ಹ್ಞೂ, ನುಂಗು ಬೇಸ್ ನುಂಗು.
ಹ್ಞೂ, ಕಮ್ಮಿ ಆಗ್ತದೆ, ಜಲ್ದಿ ಕಮ್ಮಿ ಆಗ್ಬಿಡುತ್ತೆ. ನಿಮ್ಮ ಕಡೆ ಯಾರು ಬಂದಿಲ್ಲ?
ಇಲ್ಲ ಡಾಕ್ಟ್ರೆ, ನಾವಿರೋದು ಒಬ್ರೇ ಡಾಕ್ಟ್ರೆ, ಅನಾಥರು ಡಾಕ್ಟ್ರೆ ನಾವೆಲ್ಲ.
ಸರಿ ಸರಿ, ಹಂಗಾರ ಅಂದರೆ ಬರ್ಕೊಡ್ತೀವಿ.
ದುಡಿದ್ರು ಕೂಲಿ ಇಲ್ಲ ಅಂದ್ರೆ ಇಲ್ಲ ಡಾಕ್ಟ್ರೆ.
ಹ್ಞೂ.
ನನ್ ಫಾದರ್.
ಎಂಥದ್ದು ಬಂತು ಡಾಕ್ಟ್ರೆ ನಮಗೆ ಚಾವಣೆ.
ಏ ಏನು ತೊಂದರೆ ತಗೊಬೇಡ ನೀನು, ಆರಾಮಾಗ್ಬಿಡ್ತಿ. ಕಿಡ್ನಿ ನಾಲ್ಕು ಹಳ್ಳದವ ಅಷ್ಟೇ.
ಆರಾಮಾಗ್ಬಿಟ್ಟು ಅಳ್ಳದವ ಡಾಕ್ಟ್ರೆ, ನಾ ಉಳ್ಯಾಕಿಲ್ಲ ಡಾಕ್ಟ್ರೆ.
ಅಷ್ಟೇ, ನಾಲ್ಕೇ ನಾಲ್ಕೇ ಅದಾವ ಅಷ್ಟೇ. ಏ ಏನಾಗ್ತಿಲ್ಲ, ನಾವಿಲ್ಲ.
ಏ ಇಲ್ಲ, ಅಳದ್ರೆ ಇಲ್ಲ, ಕೊಲ್ಲಿದ್ರೆ ಮಾತ್ರ ಉಳಿಯಲ್ಲ, ಅಳದ್ರೆ ಉಳಿತಾರೆ.
ಹೌದು, ಹಳ್ಳ ತೆಗಿತೀವಿ.
ಅಳದ್ರು ಉಳಿತಾರ ಯಪ್ಪ,
ಅಳದ್ರೆ ಉಳಿತಾರೆ, ಕೊಲ್ಲಿದ್ರೆ
ಹಾಂ.
ನೋಡ್ರ ಯಪ್ಪ, ನಾ ಬಡವರು ಯಪ್ಪ.
ಇಲ್ಲ ಏನಾಗ್ತದೆ? ಎಲ್ಲರೂ ಬರೋರೆ.
ಅಯ್ಯಯ್ಯೋ, ನೆಲ್ಕೊಯ್ಯೋದ್ ಬಿಟ್ಟು ಬಂದು ಡಾಕ್ಟ್ರೆ.
ಏ ಏನಾಗ್ತಿಲ್ಲ, ನಿಲ್ಲ, ಆಮೇಲೆ ಕೊಯ್ಕೋಬೋದು, ತೊಂದರೆ ಇಲ್ಲ. ಕೋಲ್ ಫಸ್ಟ್ ಕೋಲ್ ತಗೊಂಬಿಡ ನೋಡಕ.
ಅಲ್ಲ ಡಾಕ್ಟ್ರೆ, ಮಳೆ ಬರ್ತದ ಡಾಕ್ಟ್ರೆ.
ಇವತ್ತು ಕೋಲ್ ತಗೊಂಬಿಡ ನೋಡಕ, ನಾಳೆ ಏ ಆರಾಮ್ ತೆಗೆದ್ಬಿಡ್ತೀನಿ, ಈಗ ನೋಡ್ಕೊಂತಿ.
ಕೊಲ್ ಬರ್ತಾವ ಡಾಕ್ಟ್ರೆ? ಎಂತವಲ್ಲ ಡಾಕ್ಟ್ರೆ ಕೊಲ್ಲ?
ಹ್ಞೂ, ನೋಡ ಈಗ.
ಇಲ್ಲ, ಸೈಜ್ಗೊಲ್ಲೇನಿಲ್ಲ, ಮಾಮೂಲಿ
ಹ್ಞೂ
ಸೈಜ್ಗೋಲ್ ಇಲ್ಲ ಡಾಕ್ಟ್ರೆ.
ಸೈಜ್ಗೊಲ್ಲೇನಿಲ್ಲ.
ಹ್ಞೂ
ನೋಡ್ರಿ ಡಾಕ್ಟ್ರೆ, ಒಟ್ಟೆ ಸೈಜ್ಗೋಲ್ ಬೆಳೆದವನು.
ಡಾಕ್ಟ್ರ್ ನಾನಲ್ಲ, ಕಾಂಪೌಂಡರ್ ನಾವು, ಡಾಕ್ಟ್ರ್ ಅಲ್ಲ.
ಮನೆ ಕಟ್ಬೇಕು ಅನ್ಕೊಂಡಿವಿ ಡಾಕ್ಟ್ರೆ, ಕಲ್ಲಿಂದ ಕಟ್ಬಿಡ್ತು ಅಲ್ ಮತ್ತೆ ಯಾವ್ಯಾವ ಕಲ್ಲು ಬರ್ತಾವ ಡಾಕ್ಟ್ರೆ?
ಅವೇ ಕಲವೇ ಕಾಲ್ ಬರ್ತಾವ ಕಟ್ಟಕ್ಕೆ. ನಮ್ಮ ಡಾಕ್ಟ್ರ್ ತೆಗಿತಾವ ಕಾಲ್.
ಅಯ್ಯಯ್ಯೋ, ಮನೆ ಕಲ್ಲು ಉಳಿದ್ವ ಒಂದ್ ಟ್ರಿಪ್ಪು.
ಮನೆ ಕೊಲ್ ಉಳಿತೇವೆ, ನೀವು ಉಳಿಯೋಲ್ಲ ಫಸ್ಟ್.
ಅದ್ ಹೆಂಗಿರ್ತದೋ ಏನು.
ಡಾಕ್ಟ್ರ್ ಟಾನಿಕ್ ಕೊಟ್ಟು ನೋಡಿ ಡಾಕ್ಟ್ರ್, ಕೆಲಸ ಮಾಡಿ.
ಟಾನಿಕ್ ಹಾಕ್ಬಿಡಿ ನಾಗ್ಲೇ, ಏನು ತೊಂದರೆ ಇಲ್ಲ, ಕಮ್ಮಿ ಆಗ್ತದೆ, ಅರ್ಜೆಂಟಿಗೆ ಕಮ್ಮಿ ಆಗ್ತಾ.
ಅಲ್ಲ, ನಮ್ಮ ಟಾನಿಕ್ ಅಲ್ಲ, ಇನ್ನೊಂದು ಟಾನಿಕ್ ಇತ್ತಲ್ಲ ಅದು ಬ್ರ್ಯಾಂಡೆಡ್.
ಟ್ಯಾಬ್ಲೆಟ್ ಬರ್ದೀನಿ, ನಡೀತೈತೆ, ಏನು ತೊಂದರೆ ಇಲ್ಲ.
ಏ ದುಡ್ಡಿದಾವ?
ದುಡ್ಡು ಏನ್ ತಂದಿಲ್ಲ ಡಾಕ್ಟ್ರೆ, ನೆಲ್ ಬರುತ್ತಡೆ ಕೊಡ್ತು ಡಾಕ್ಟ್ರೆ.
ಮತ್ತೆ
ಹೆಂಗೆ ಯಾಕೆ ಮಾಡ್ತೀರಿ ಡಾಕ್ಟ್ರೆ?
ನಮ್ಮ ಡಾಕ್ಟರ್ ಬರಲ್ಲ ಅಂತಾರೆ ಭಾಳ
ನಡ್ಯಾಕಲ್ಲ ನಡ್ಯಾಕಲ್ಲ ಅವೆಲ್ಲ. ರೊಕ್ಕ ಬೇಕಪ್ಪ, ರೊಕ್ಕ ಇಲ್ರಿ ನಮಗೆ ಮಾಡ ನಡೀತದೆ.
ನಮ್ಮ ಡಾಕ್ಟರ್ ನನಗೆ
ನೋಡ್ತೋಳ್
ಹ್ಞೂ
ಹೆಂಗೆ ಕೊಟ್ಟಿಲ್ಲ, ನಿನಗೆ ಹೆಂಗೆ ಕೊಡ್ತಾನೆ?
ಡಾಕ್ಟ್ರೆ, ಎಷ್ಟೋ ಇರ್ಬೇಕು ಡಾಕ್ಟ್ರೆ, ನೋಡ್ತು.
ಎಷ್ಟು ದಿವಸ ಕೊಟ್ಟೋಗೋ, ಡಾಕ್ಟರ್ ಬೇಸ್ ನೋಡ್ತಾರ.
ಡಾಕ್ಟ್ರೆ ಬಿಲ್ ಜಗ್ ಬರ್ತಾರಲ್ರಿ ಅಪ್ಪ.
ಏ ಡಾಕ್ಟರ್ ಬಿಲ್ ಚೆಕ್ ಮಾಡಕ್ಕಿಲ್ಲ, ನಮ್ಮ ನೋಡಿದ್ರೆ ಸಾಲ ಮಾಡ್ತಾರೆ,
ನೋಡಿ
ಹ್ಞೂ
ಬರಕಿಲ್ಲ.
ನೋಡಿ ಬರ್ಸ್ರಿ ಬಿಲ್.
ಇಲ್ಲ, ಹೇಳ್ತೀನಿ ತಗ, ಡಾಕ್ಟರ್ ಫೈವ್ ಹಂಡ್ರೆಡ್ ಮಾಡ್ರಿ ಅಷ್ಟೇ.
ಅಷ್ಟೇ
ಐನೂರು ಮಾಡ್ತೀರಾ?
ಏನು ಬರುತ್ತೆ?
ಅಯ್ಯೋ ಅಯ್ಯೋ ಶಿವ ಶಿವ, ದಿನಕ್ಕೊಲ್ಲಿ ದುಡಿದ್ರು ಐನೂರು ಬರಕ್ಲೆ ನಮ್ಗೆ.
ಆಯ್ತು ಆಯ್ತಾ?
ನಡೀತೈತೆ. ಇದನ್ನ ಜೇಬಿಗೆ ಇಟ್ಕ, ಅಡ್ತಡಿಯಲ್ಲ, ನಿನ್ಗೆ ಆರಾಮಾಗಿ ಮಾಡ್ತೀವಿ. ಸ್ಟೂಲ್ಸ್ ತಗಪ್ಪ, ಸ್ಟೂಲ್ಸ್ ತಗ.
ಡಾಕ್ಟ್ರ್ ಎದಕ್ಕಪ್ಪ ಡಾಕ್ಟ್ರ?
ಹಾಂ, ಇದು ಕಟಿಂಗ್ ಪಾರ್ಲರ
ಎದಕ್ಕೆ ಡಾಕ್ಟ್ರ್ ಇನ್ನ ಕಾಗಿ ಮುಟ್ಟಿಲ್ಲ, ತಲೆ ಕೈಟೆ ಕೂತ್ಕೊಂಡ್ರಿ?
ಇಲ್ಲ, ಅದು ಟೂಲ್ಸ್ ಯಾವ ತಗೋಬೇಕಂತ ಗೊತ್ತಾವಲ್ದು.
ಯಾವ್ದು ನಾನು ಟ್ರೈ ಮಾಡಿ ಡಾಕ್ಟ್ರೆ?
ಟ್ರೈ ಮಾಡಕ್ಕಲ್ಲ, ಏನು ಕೊಂಟೋಗದೈತೆ.
ಹಾಂ, ಸೊಣ್ಣ ಕೊಡ್ಲಾ?
ಏ ಉದ್ದೊಂದು ಯಾವ್ದು ಕೊಡು ನೋಡ.
ಡಾಕ್ಟ್ರೆ, ಟೂಲ್ಸ್ ಪಾಲ್ಸ್ ಅಂತ ಎಲ್ಲ ಕೊಯ್ದು ಬಿಟ್ರಿ ಡಾಕ್ಟ್ರೆ.
ಇದು ನಡೀತದೆ ನೋಡಿ ಡಾಕ್ಟ್ರ್, ಇದು ಚೂಪ್ಗೈತೆ, ಬೇಸ್ ಐತೈತೆ ನೋಡಿ ಡಾಕ್ಟ್ರ್ ಅದು.
ಚೌಕೈತೆಪ್ಪ ಇದಲ್ಲ.
ನೋಡ್ ಡಾಕ್ಟ್ರೆ, ಯಾವ ತಡ್ಕೊಯ್ತೀರ?
ಏ ಕೊಯ್ಯಾಕತ್ತಿಲ್ಲೋ ಮರ,
ಕೊಲ್ಲಲ್ಲ ಹಂಗ ಉಳ್ಸ್ರಿ ಡಾಕ್ಟ್ರೆ ನಮ್ಮ.
ಕೊಯ್ಯಾಕತ್ತಿಲ್ಲ.
ಯಾವ ಡಾಕ್ಟ್ರ್ ಅಂದ್ರಿ ಡಾಕ್ಟ್ರೆ ಟೋಲ
ಏ ನೀವು ಅದಕ್ಕೆ ಹೇಳಿ ಇಂಜೆಕ್ಷನ್ ಮಾಡೋಕ್ಕಾಯ್ತೀನಿ ಅಂತ.
ಇಲ್ಲ ಡಾಕ್ಟ್ರೆ, ನೀವು ಹಚ್ಚಾಕ್ನೆ ಹಾಕಲ್ರಿ ಡಾಕ್ಟ್ರ್, ನಾ ಬೇರೆ ಕೊಡ್ತೀನಿ ಕೊಡ್ರಿ.
ಹಾಂ, ನೀ ಹಚ್ಚ ಹಾಕ್ಸ್ಕೊಂಡು ಯಾವಾಗ ಹಚ್ಚ ಹಾಕ್ಸ್ಕೊಂಡಿಯಾ?
ಇಲ್ಲಿ
ಹಾಕ್ಸಂಡಿವಿ ಡಾಕ್ಟ್ರೆ.
ಸೇಮ್ ಇದೆ, ಅದೇ ಟೈಪ್ ಹಚ್ಚಾಕ್ನೆ ಹಾಕ್ತಾರೆ ನಮ್ಮ ಡಾಕ್ಟ್ರು.
ಮತ್ತೆ ಅದಷ್ಟೇ ನೋವಾಗದು ಅಷ್ಟೇ, ಅದೇ ಟೈಪ್ ಅದೇ ಟೈಪ್ ಹಚ್ಚಾಕಿ ಹಾಕೋದು.
ನಮ್ಮ ಡಾಕ್ಟ್ರ್ ಆಪರೇಷನ್ ಮಾಡಿದ್ರೆ ಗೊತ್ತಾಗಲ್ಲ.
ಇಂಜೆಕ್ಷನ್ ಮಾಡಿರಿಲ್ಲ ಡಾಕ್ಟ್ರೆ.
ನಿನ್ ನಿನಗೆ ಅದು ಅದು ಕೊಲ್ಲು ಹೋಗ್ಬೇಕಾ ಬೇಡ?
ಕೊಲ್ಲು ಹೋಗ್ಬೇಕು ಡಾಕ್ಟ್ರೆ, ಕೊಲ್ಲನ್ನೇ ತೆಗ್ದು ಹಂಗೆ ಉಳಿಸ್ರಿ ಡಾಕ್ಟ್ರೆ.
ಸುಮ್ಮನಿರ ಸುಮ್ಮನಿರ ಸುಮ್ಮನಿರಂತ.
ಏ ಮುಚ್ಚ ಸುಮ್ಮನೆ.
ಹಾಂ, ಕಾಲು ಬೆಸ್ಟ್ ಮ್ಯಾಕ್ ಕೂತ್ಕೊಂಬಿಡಲಿ, ಮ್ಯಾಕ್ ಕೂತ್ಕೊ.
ಯಾಕೆ?
ತಡಿ,
ಕೊಲ್ಲು ಹೋತಾವ ತಡಕ.
ತಡಿ, ಅವು ಕೊಲ್ಲು ಆ ಕಡೆ ಈ ಕಡೆ ಹೋಗ್ಬಿಡ್ತಾವ, ಕೊಲ್ ಸಿಗ್ತಾವ.
ಅಯ್ಯಯ್ಯೋ, ಕೊಯ್ತಾರ, ಏನ್ ಮಾಡ್ತಾರ ಇವ್ರ? ಯಾವ ತಾಂಡಾರ ಯಪ್ಪ.
ಕೆಳಗೆ ಬಂದ ನೋಡ್ಲಿ ಹಳ್ಳು, ಕೆಳಗೆ ಬಂದ ನೋಡು ಹಳ್ಳು ಬಂದ್ವಾ?
ಅಯ್ಯೋ,
ಎರಡು ಬಂದವ್ ಡಾಕ್ಟ್ರಿ, ಎರಡು.
ಅದಾವ.
ಸದಾ ಡಾಕ್ಟ್ರೆ ಬರ್ತಾವಿಲ್ಲ ಡಾಕ್ಟ್ರೆ, ಮಾತ ಯಪ್ಪ ನನ್ನ ಬಿಡ್ರ, ನನ್ನ ಆಪರೇಷನ್ ಮಾಡೋದ್ ಬಿಡ್ರ ಯಪ್ಪ, ಈಗ ಕೊಯ್ತಾರಪ್ಪ ಮಾಟ.
ಬಂದ ನೋಡಿ ಇನ್ನ ಎರಡು ಹಳ್ಳ ಬಂದ್ವಾ?
ಬಂದವ್ ಡಾಕ್ಟ್ರ, ಬಂದು ಡಾಕ್ಟ್ರ.
ಆಪರೇಷನ್ ಸಕ್ಸಸ್. ಕೈ ಕೊಡು ಮರಯ, ಹಳ್ಳು ಬಂದ ಹೊರಗ.
ಏನ್ ಕೈ ಕೊಡ್ತೀವಿ ಡಾಕ್ಟ್ರೆ, ನಂದು
ರೆಸ್ಟ್ ತಗೊಂಬಿಡ್ರಿ, ರೆಸ್ಟ್
ಆಪರೇಷನ್
ಕಲ್ಲಂದ ಕೊಡ್ರಿ
ತಗೊಂಬಿಡ್ರಿ.
ಸಕ್ಸಸ್.
ಡಾಕ್ಟ್ರೆ, ಕೈ ಏನ್ ಕೊಡ್ತೀರಿ, ಕಲ್ಲಂದ ಕೊಡ್ರಿ, ನಮ್ಗೆ ಮನೆ ಕಟ್ಟಕ್ ಬೇಕು.
ಹ್ಞೂ ಎದಾಳ ಎದಾಳ ನೋಡು, ಹಚ್ಚಾಕ್ದಂಗೆ ಆಯ್ತು ಹೌದಿಲ್ಲ?
ಆಪರೇಷನ್ ಈಜಿ ಆಗ್ಬಿಡ್ರಿ ಡಾಕ್ಟ್ರ್ ಅಂದ್ರೆ ಸುಮ್ಮನೆ
ಆಪರೇಷನ್ ಅಂದ್ರೆ ಸಕ್ಸಸ್ ತಾನೆ.
ಅಯ್ಯಯ್ಯೋ, ಎಲ್ಲಿ ಆಪರೇಷನ್ ಮಾಡ್ಯಾರ ಇವ್ರು?
ನಿನ್ನ ಆಕಾಶ ಕರ್ಕೊಂಡು ಎಲ್ಲಿ ಕೆಳಗೆ ಕುಡ್ಕೊಂಡ್ಬಿಡಲೆ ತಮ್ಮ,
ಅಯ್ಯಯ್ಯೋ.
ಬಂದ್ ಕೈಲಿ ಆತ್ಕಲ್ ಡಾಕ್ಟ್ರೆ, ನೀವು ಸ್ವಲ್ಪ ಅಲ್ಲಿ
ಹೋದ್ರು ಹೋಗ್ತಾರ. ಹಾಂ, ಬಿಟ್ಬಿಡು, ಹೋದ್ರು ಹೋಗ್ತಾರೆ, ಮತ್ತೆ ಏನು ಮಾಡಕ್ಕೆ?
ಭಾಳ
ಎಷ್ಟು ಕಿತ್ತಿದ ಅವನ?
ಏ ಅವ್ನು ಇಷ್ಟು ಕೊಟ್ಟಿಲ್ಲ, ಒಂದು ಫೈವ್ ಹಂಡ್ರೆಡ್ ಹಾಕಿದ್ದೀನಿ ಅಷ್ಟೇ.
ಡಾಕ್ಟ್ರ ಡಾಕ್ಟ್ರ ತಲೆ ಡಾಕ್ಟ್ರ.
ಏ ಏ ಎಲ್ಲ ನೋಡಿ, ಕುಂದ್ರ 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 ಕುಂದ್ರ, ಅರ್ಜೆಂಟ್ ಐತಿ, ಕುಂದ್ರ ಕುಂದ್ರ.
ನೋಡಿ, ಕೂತು ಕೂತು ಕೂತು. ಏನೋ ಭಾಳ
ಡಾಕ್ಟ್ರ ಭಾರಿ ತಲೆ ಡಾಕ್ಟ್ರ.
ಎಲ್ಲ ಹೋಯ್ತಾ?
ಚೆಕ್ ಮಾಡ್ರಿ.
ನಡಿತೈತೆ ನಡಿತೈತೆ, ಸ್ವಲ್ಪ ತಡತೆ, ಅಲಾಡ್ಸ್ಬೇಡ, ಗಟ್ಟಿ ಹಿಡ್ಕರತ್ತೆ.
ಅಲ್ಲಿ ಇಡಬಾರ್ದು ಡಾಕ್ಟ್ರೆ, ಇಲ್ಲಿ ಇಡ್ರ.
ಸ್ವಲ್ಪ ತಡಿ ತಡಿ ತಡಿ, ಒತ್ತಡ ಚೆಕ್ ಮಾಡಕ. ನೀನಾ ನಾನಾ ಡಾಕ್ಟ್ರು?
ಇಲ್ಲ ಇಲ್ಲ ಡಾಕ್ಟ್ರೆ, ಇಲ್ಲ ಡಾಕ್ಟ್ರೆ, ನೀವೇ ಮಾಡ್ರಿ.
ನೀನಾ ನಾನಾ? ತಡಿ,
ನೋಡಿ ಡಾಕ್ಟ್ರ, ಯಾಕೆ ಒದ್ದಾಡ್ತಾನ.
ಸ್ವಲ್ಪ ತಲೆ ತಲೆ ಚೆಕ್ ಮಾಡ್ತೀನಿ, ಗಟ್ಟಿ ಹಿಡ್ಕಗ. ಹುಡುಗ ಎನರ್ಜಿ ಐತಿ ಇನ್ನ.
ಏನಾಗೈತೆ ಡಾಕ್ಟ್ರೆ?
ಹ್ಞೂ ಹ್ಞೂ ಯಾವಾಗಿದ್ದ ಬಂತ ತಲೆ ಅವು?
ಬೆಳಗ್ಗಿಂದ ಡಾಕ್ಟ್ರೆ.
ಹ್ಞೂ ಕಾಂಪೌಂಡ್ರ?
ಹೇಳಿ ಡಾಕ್ಟ್ರೆ.
ಹ್ಞೂ ಅವ್ರ ಕಡೆ ಯಾರು ಕ್ಯಾರಿ?
ಹಾಂ, ಅವ್ರ ಅಣ್ಣ ಬಂದಿದ್ದೀವಿ.
ನೀನಾ?
ಹಾಂ, ಅಣ್ಣ ಬೇಕ್ರಿ.
ಏನಾಗಬೇಕು ಪೇಷಂಟ್ಗೆ? ಏನಾಗಬೇಕು
ಆತಗ ಭಾರಿ ಸೀರಿಯಸ್ ಐತೆ, ಆಪ್ರೇಷನ್ ಮಾಡಲೇಬೇಕು.
ಹಾಂ ಡಾಕ್ಟ್ರ. ಹಾಂ ಡಾಕ್ಟ್ರ.
ಹಾಂ, ನೀ ಒಂದು ಸಾಮಾನು ಬರ್ಕೊಡ್ದ್ನ, ಹೋಗಿ ತಂದ್ಬಿಡು ಜಲ್ದಿ.
ಹಾಂ ಡಾಕ್ಟ್ರೆ. ಆಯ್ತು ಡಾಕ್ಟ್ರೆ.
ಆಪ್ರೇಷನ್ ನೀನು ಬರ್ತಡಿ ಮಾಡಿಬಿಡ್ತೀವಿ ನಾವು, ರೈಟಾ?
ಓಕೆ ಡಾಕ್ಟ್ರೆ.
ಕಾಂಪೌಂಡ್ರೆ, ಸೀದಾ ಹುಲಿಯಮ್ಮನ ಅಂಗಡಿಗೆ ಹೋಗಿ ನಾಲ್ಕು ಬ್ಲೇಡ್ ತಗ ಹೊಸವು.
ಹೇಳಿ ಡಾಕ್ಟ್ರೆ. ಹ್ಞೂ ಸರಿ ಡಾಕ್ಟ್ರೆ.
ಹಾಂ, ಶಮಣ ಅಂಗಡಿಗೆ ಹೋಗಿ ಒಂದು ಡಬಣ ತಗ.
ಆಯ್ತು ಡಾಕ್ಟ್ರೆ.
ಸೀದಾ ಹೊಸ ಹೊಸರು ಇರ್ಪಣ್ಣ ತಳಪಲ್ ಅಂತೇನಲ್ಲ.
ಹಾಂ ನೋಡಿ ಡಾಕ್ಟ್ರೆ, ಗಿಡ್ಕನಲ್ಲ. ಹಾಂ ನೋಡಿ ಡಾಕ್ಟ್ರೆ.
ಹಾಂ, ಆತನ ಆತ ಮರ್ತೆ ಅನ್ಕೊಂಡಿದ್ ನೋಡಲ್ಲ.
ಇಲ್ಲ ಡಾಕ್ಟ್ರೆ, ನೋಡಿನಿ ಅವಾಗ
ಏ ನೀನು ನೀನು
ಏ ನೋಡಿ
ಸಾಮಾನ್ಯ ಡಾಕ್ಟ್ರೆ.
ಹೆಂಗ್ ಮರ್ತಿ?
ಡಾಕ್ಟ್ರೆ.
ಏ ತಲೆ ಇತ್ತಲ್ಲ. ಆಗ ಅಲ್ಲಿಗೆ ಹೋಗಿ ದಾರಿ ಸಂಬ ಮರಿಬೇಡ.
ಹಾಂ ಡಾಕ್ಟ್ರೆ.
ಹಾಂ, ಬರ್ಬೇಕಾರ ಮರಿಬೇಡ.
ಹಾಂ ಡಾಕ್ಟ್ರೆ.
ಇವಾಗ ಏನು ಕಳ್ಸೋದೇನು ಬೇಡ ಅಲ್ಲ ಇದನ್ನ
ಆಪರೇಷನ್ ಮಾಡ್ಬೇಡ ಡಾಕ್ಟ್ರೆ.
ಮಾಡಿ ಬಗೆಹರಿಸ್ಬಿಡೋಣ.
ನಾ ಕೊಲೆ ಒಳ್ಳೆ ಡಾಕ್ಟರ್ ಡಾಕ್ಟರ್ ನಿಮಗೆ ಇಲ್ಲೇ ಕೊಡಕೊಂಡು ಡಾಕ್ಟ್ರೆ.
ಹಾಂ ಹಾಂ ಅಷ್ಟೇ.
ಕಾಂಪೌಂಡ್ರೆ ಹಂಗೆ ಫೋನ್ ಕೆಳಕ್ಕೆ ಬಿಸಾಕ್ ಬಂದ್ಬಿಡೋಣ. ಬಿಡು ಬಿಡು, ಏನಾಗ್ತದೆ ಬಿಡು, ತಲೆ ಏನಾಗ್ತದೆ?
ಡಾಕ್ಟ್ರೆ ಬೀಳ್ತಾನ ಡಾಕ್ಟ್ರೆ.
ಇಲ್ಲ ಇಲ್ಲ, ಏನಾಗ್ತಿಲ್ಲ ಏನಾಗ್ತಿಲ್ಲ, ನಾ ಹಿಡ್ಕೊಂಡ್ ಬಿಡು.
ಕರೆದ ಡಾಕ್ಟ್ರೆ.
ಕರೆದೆ ಆ ಫೋನ್ ಫಸ್ಟ್ ಬಿಸಾಕಿ ಬಿಸಾಕಿ ಬಿಡು.
ಬಿಸಿ ಹದಿನೈದು ಸಾವಿರ ಕೊಡ್ತಾನೆ ಡಾಕ್ಟ್ರೆ ಮೊನ್ನೆ ವಿವೋ.
ನಾನು ಬಿಸಾಕಿಲ್ಲ, ಲಕ್ಷ ಕೊಡ್ತಾನೆ ನೀನು.
ಆಯ್ತು ಡಾಕ್ಟ್ರೆ.
ಏನ್ ಡಾಕ್ಟ್ರೆ ಜಗ್ಗಿ ಬರ್ಕೊಟ್ರಲ್ಲ?
ಏನಿಲ್ಲ, ಒಂದು ಐದು ಸಾವಿರ ರೂಪಾಯಿ ಆತ ಅಷ್ಟೇ.
ಬರೀ ಐದು ಸಾವಿರ.
ಅಷ್ಟೇ, ಬರೀ ಐದು ಸಾವಿರ ಆಗೋದು. ಜಲ್ದಿ ಇಲ್ಲೇ ಕೆಳಗೆ ಮೆಡಿಕಲ್ ಸ್ಟೋರ್ ನಮ್ದು ನೋಡಿ, ಮೆಡಿಕಲ್ ಸ್ಟೋರ್.
ಐದು ಸಾವಿರ ಬಿಡ ರೊಕ್ಕ
ಹಾಂ, ಮೆಡಿಕಲ್ ಸ್ಟೋರ್ ಬಿಟ್ಟು ನಾವೇ ಇಟ್ಕೋಬೇಕು. ಅದಕ್ಕಾಗಿ ಗೊತ್ತಿಲ್ಲ ನಿನಗೆ ಐಡಿಯಾ. ನಾವು ದಡ್ರ, ಕೆಳಗೆ ಮೆಡಿಕಲ್ ಸ್ಟೋರ್ ಎದ್ ಮಾಡ್ತೀವಿ ಅಂತ ಇರ್ಬೋದು.
ಬಜೆಟ್ ಪ್ರಕಾರ ಡಾಕ್ಟ್ರೆ ಎಲ್ಲ ಕ್ಲಿನಿಕ್ ಓಪನ್ ಮಾಡೈತೆ ಬಜೆಟ್ ಬೇಕು ಮೂರು ತಿಂಗಳಿಂದ.
ಹ್ಞೂ, ಈಗ ಒಂದು ಅಲ್ಲಿ ಕೆಳ ಮನ್ಸು, ಕೆಳ ಮನ್ಸು.
ಡಾಕ್ಟ್ರೆ ಹೊಟ್ಟಿದ್ದಂಗೆ ಅದೇನ.
ಇಲ್ಲ ಇಲ್ಲ, ಹಿಡ್ಕೋಬೇಕು ಮತ್ತೆ ಕಾಂಪೌಂಡ್ರಲ್ಲ ನೀನು. ಮಕ್ಕ ತಮ್ಮ, ಮಕ್ಕ ತಮ್ಮ, ಒಳ್ಳೇದಾತ್ ಮಕ್ಕ. ಹಾಂ, ತೆರಿಗೆ ಬಿಡಪ್ಪ. ಹ್ಞೂ, ರೈಟ್. ಹ್ಞೂ,
ಪಾಸ್ ಡಾಕ್ಟ್ರು
ನೀನು ಹೇಳ್ದಲ್ಲ ಬಿಲ್ಲಾಡ್ ಬಂದು ನೋಡು.
ಬರ್ತೀನಿ ತಡ್ರಿ.
ಕಟ್ ಮಾಡಿ ಕಟ್ ಮಾಡಿ.
ಕಟ್ ಮಾಡು. ಆಡ ಆಡ ನಮ್ದು.
ಏನು ಡಾಕ್ಟ್ರೆ ಮೆಡಿಕಲ್ ಶಾಪ್ ಹೋದ್ರೆ ಇನ್ನೂ ಬರಲಿಲ್ಲ ಅವರು ಪೇಷಂಟ್ ಕಡೆಯವರು.
ಅವನು ಯಾವಾಗನ ಬರ್ಬಿಡು, ಹೊಟ್ಟೆ ಕೊಯ್ದು ರೆಡಿ ಇಟ್ಟಿವಲ್ಲ.
ಅಷ್ಟೊತ್ತಿಗೆ ಒಂದು ಆಟ ಹೊಡೆದ್ಬಿಡ್ತ
ನೋಡಮ್ಮ ಬಾ, ಯಾರು ಗೆಲ್ತಾರ, ನೀನಾ ನಾನು ನೋಡಮ್ಮ.
ನಿಂದ ಆಟಗಳಲ್ಲ.
ಡಾಕ್ಟರ್ ಏನ್ ಮಾಡಕತ್ತಿದ್ರ?
ಏ ಆಪ್ರೇಷನ್ ಮಾಡಕತ್ತೀವಳ ಮರ.
ಆಪರೇಷನ್ ಮಾಡಕ್ಕೆ ಮಲ್ಕೊಂಡೇನ.
ಹ್ಞೂ ಮಕ್ಕ, ನೀನು ಆರಾಮ ಮಕ್ಕ, ನಿದ್ದೆ ಮಾಡು. ಏ ಇವನಿಗೆ ಅದು ಅನಸಿಸಿ ಹಾಕಿಲ್ಲ ನೀನು?
ಇಲ್ಲ ಸರ್, ಹಾಕಿಲ್ಲ.
ಹಂಗಾರೆ ಅಲ್ಲಿ ಐದು ವರ್ಷ ಆಯ್ತು, ಒಂದು ತಾಂಡ್ ಹಾಕ್, ಒಂದು ಎರಡನೇ ಹಾಕ್, ಒಂದು ಎರಡನೇ ಹಾಕ್. ಕುಡಿದ್ರೆ ಸ್ವಲ್ಪ ಮೊಕ್ಕಲ್ ಬಂತ ಹಂಗಾರ.
ಹ್ಞೂ ಡಾಕ್ಟ್ರೆ, ಅವಾಗ ಹೇಳ್ತೀನಿ ಒಂದು ಹಾಕ್ಬಿಡ್ತೀನಿ.
ಅದು ಅವ್ನು ಅವಾಗ ಕುಡಿಬೇಕಾದ್ರೆ ಸ್ವಲ್ಪ ಉಳಿಸ್ಕೊಂಡಿವಲ್ಲ ಅದಕ್ಕೆ ನಾವು. ಹಾಂ ತಮ್ಮ, ಇದು ಟಾಣಿಕ ಟಾಣಿಕ ತಮ್ಮ, ಟಾಣಿಕ ಟಾಣಿಕ ಟಾಣಿಕ. ಏ ಜೋ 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 ಟಾಣಿಕ.
ಹಾಕೊಂಡು ಡಾಕ್ಟ್ರೆ
ಹುಡುಗ ಖುಷಿ ಆದ್ನ? ಮಕ್ಕ ಮುಡ್ಕಮ್ಮ, ಆರಾಮ್, ತಲೆ ಕೆಡ್ಸೇ ಬೇಡ. ಅದು ಡಬ್ಬಣ ಮತ್ತೆ ದಾರ ಐತೆ, ಅದು ಬಂತ
ತರಕ್ ಬಂದ ಸಾಮಾನಿಲ್ಲ, ನಾನು ಹೋಗಿ
ಇದು ಆಳಕತ್ತಿಗಿಲ್ಲಿ ನೀವು ಸೋತ್ರ ಅಕಸ್ಮಾತ್ ಹಂಗ ರೊಕ್ಕ ಬಿಡ್ತೀಯ ನೀನು? ಹಾಂ, ರೊಕ್ಕ ಹೋದ ಇಲ್ಲ, ಐನೂರು ರೂಪಾಯಿ ಬೆಟ್ಟ ಹಂಗಾರ ಮುಯ್ಯ ತೀರ್ಸಕ್ ಬರ್ತಾ?
ಸೋತ ಬಿಡು ಡಾಕ್ಟ್ರೆ.
ಸಾಮಾನ್ ತರಕ್ ಹೋತಾನೆ ಅಂತ ಈಗ ಕಡ್ದು ಕಡ್ದು ನೋಡು, ಕಡ್ದು ನೋಡು. ಹಿಂದೆ ಬಿಡೋದ, ನೀನೇ ಬಿಡ್ಬೇಕು.
ಡಾಕ್ಟರ್ ಏನ್ ಮಾಡಕತ್ತೀರ?
ಡಾಕ್ಟ್ರೆ ಡಾಕ್ಟ್ರೆ ಇದೇನ್ ಡಾಕ್ಟ್ರೆ ಅದ?
ಏ ಮಕ್ಕ ಮಕ್ಕ. ಹಾಂ,
ನಾವು ತಲೆ ಅಂತ ಬಂದ್ರೆ ನೀವು ಹೊಟ್ಟೆ ನೋವು ಬರ್ಕೊಟ್ರಿ ಡಾಕ್ಟ್ರೆ. ಮೆಡಿಕಲ್ ಸ್ಟೋರ್ ಹೇಳಿದ್ರಿ, ಕೇಳ್ರಿ ಅವ್ರಗ ಬಂದಾರ ಅವ್ರು.
ಲೇ ಮೆಡಿಕಲ್ ಸ್ಟೋರ್ನೇನು ನೀನು ಏನು ಕೆಲಸ ಮಾಡ್ಬೇಕು ಅಷ್ಟೇ ಕೆಲಸ ಮಾಡ್ಬೇಕು.
ಏನ್ ಡಾಕ್ಟ್ರೆ?
ನೀನು ಯಾವಲ್ಲೇ ದುಡಿ ದುಡ್ಕೊಂಡ್ ದುಡ್ಕೊಂಡ್ ತಿಂಬ ಲಕ್ಷಣ ಎಲ್ಲಿದೆ?
ಅಲ್ಲ ಡಾಕ್ಟ್ರೆ, ನೀ ನೋಡಿದ್ರ ತಲೆನೋವಿಗೆ
ಏ ನಿಮ್ಮನ್ನ
ಹಾಂ.
ನಮ್ಮ ಡಾಕ್ಟ್ರ್ ಎಲ್ಲೇ ನೋವಲ್ಲ ಇಲ್ಲೇ ಆಪರೇಷನ್ ಮಾಡೋದು.
ತಲೆನೋವಿಗೆ ಯಾರು ಡಾಕ್ಟ್ರು?
ನಾವು ತಲೆನೋವು ಅಂತ ಕರ್ಕೊಂಬಂದ್ರೆ ಹೊಟ್ಟೆ ಹೆಂಗ್ ಮಾಡ್ತಾರ?
ಇಲ್ಲೇ ಮಾಡ್ತೀವಪ್ಪ, ನಮಗೆ ಗೊತ್ತಿರಕಲ್ಲ.
ಇಲ್ಲೇ ಆಪರೇಷನ್ ಮಾಡೋ ನಮ್ಮ ಡಾಕ್ಟ್ರ.
M B B S M D M S ಓದಿದ್ವಿ ನಾವು.
ನೀವ ನಮ್ಮ ಡಾಕ್ಟ್ರ.
ತಲೆಗೆ ಹೋಗೋ ನರನ ಇಲ್ಲೇ ಕಟ್ ಮಾಡ್ಬಿಟ್ಟಿವಿ. ಇನ್ನೊಂದು ತಲೆನೋವಲ್ಲ, ಅವ್ನ ತಲೆ ಕೂಡ ಸರಿ ಕೆಲಸ
ಎಮ್ ಡಿ ಎಂ
ಏ ನಿಮ್ ಡಾಕ್ಟರ್ ತಲೆ ಸರಿಗಿದ್ದಂಗಿಲ್ಲಪ್ಪ, ನಮ್ಮ ತಮ್ಮನ್ ಕಳ್ಸ್ಬಿಡ್ರಿ, ನಾವು ದೊಡ್ಡ ಆಸ್ಪತ್ರೆಗೆ ಹೋತ್ರ.
ಮಾಡಕ್ ಮಾಡಕಂದ್ರೆ ಮಾಡ್ತೀವಿ.
ನಿಮ್ ತಾ ನಿಮ್ ಡಾಕ್ಟರ್ ತಲೆ ಸರಿಗಿಲ್ಲ.
ಏ, ನೀವ್ ಇಂಥ ಡಾಕ್ಟರ್ ಜೊತೆ ಬಂದಿರಲ್ಲಣ್ಣ, ನೀವ್ ಯಾರು?
ಕೊಟ್ಟು.
ನನಗೇನ್ ಗೊತ್ತಣ್ಣ, ನೀ ಹೇಳಿದ್ಮೇಲೆ ಗೊತ್ತಾಯ್ತ ಇವ್ರು ಇಂಥ ಡಾಕ್ಟರ್ ಅಂತ.
ಏ, ಇವ್ರು ಡಾಕ್ಟ್ರನ? ಇವ್ರ ಡಾಕ್ಟ್ರಲ್ಲಿ ಇವ್ರ ಎಮ್ ಇ ಡಾಕ್ಟರ್ ಇವ್ರ.
ಏ ಆಯ್ತಾ, ಅವ್ರ ತಮ್ಮನ ಅವ್ನ ಹೆಂಗ ಹಾಳಾಗೋಲು.
ಡಾಕ್ಟರ್
ಡಾಕ್ಟ್ರ, ನಾವು
ಏಯ್ ತಗ, ತಮ್ಮನ ಹಾಳಾಗೋಲು.
ಏ, ಒಲಿ ಹಾಕಿರಲ್ಲ, ಫಸ್ಟ್ ಚೆಕ್ ಮಾಡು, ಇಲ್ಲಾಂದ್ರೆ ಓಡೋಗ್ಬಿಡ್ತಾರ.
ಎಲ್ಲ ಹಂಗೆ ಬಿಟ್ಬಿಟ್ರಲ್ಲ ಡಾಕ್ಟ್ರೆ ಅಲ್ಲ ನೋಡ್ರ.
ಏ ನಿಮ್ಮ ಇಷ್ಟ, ನಮ್ಮ ಇಷ್ಟ ಅದ. ನೀವ್ ಹೆಂಗೆ ದೊಡ್ಡ ಮಾತಾಡಕತ್ತೀರಿ, ಎಲ್ಲ ಅಡ್ಮಿಟ್ ಮಾಡ್ತೀವಿ.
ಎಲ್ಲ ಅಡ್ಮಿಟ್ ಮಾಡ್ತೀರಿ ನಮ್ಮ ಕರ್ಕೊಂಡು ಕರ್ಕೊಂಡು
ಏ, ಒಲಿ ಹಾಕು ಬರ್ರ ಡಾಕ್ಟ್ರ, ಒಲಿ ಹಾಕ್ರ.
ಒಲಿನ ಹಾಕ್ರಿ ಡಾಕ್ಟ್ರೆ, ಕರ್ಕೊಂಡು ಹೋಗಕ.
ಹೆಂಗ ರಕ್ತ ಓದತ್ತಲ್ಲ.
ಇಬ್ರು ಬಂದ್ರೆ ಎತ್ಕೊಂಡು ನಡ್ರಿ.
ಏ, ರಕ್ತ ರಕ್ತ
ಸ್ವಲ್ಪ
ಎದ್ರ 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 ಮಾತಾಡಕ್
ಓದತ್ತಲ್ಲ.
ಇಲ್ಲ ಎಲ್ಲ ಹುಚ್ಚ ಹುಚ್ಚ ಡಾಕ್ಟರ್ ಬಂದ್ಬಿಟ್ಟಿವಿ, ಸ್ವಲ್ಪ ಹೆಲ್ಪ್
ಬರ್ತದ.
ಎಮ್ ಎಚ್ ಡಾಕ್ಟರ್ ಕರ್ಕೊಂಡ್ ಬಂದಿರಲ್ರಿ
ಮಾಡಿ ಕರ್ಕೊಂಡು ಹೋಗೋಣ.
ಎದ್ರ ಎದ್ರ.
ನೀವು.
ಸ್ವಲ್ಪ ಹೆಲ್ಪ್ ಮಾಡೋಕ.
ಹಾ.
ಏ ನಡ್ರಿ, ಎಲ್ಲಿಗೆ ನಡ್ರಿ, ದೊಡ್ಡ ಆಸ್ಪತ್ರೆಗೆ ನೋಡ್ರಿ, ಎಲ್ಲಿಗೆ ನಡ್ರಿ.
ನೀವು ಓತು ಬಿಡ್ರಿ ಡಾಕ್ಟ್ರೆ,
ಹೇಳ್ರಿ.
ಹಾ
ಇಂಥ ಹುಚ್ಚ ಡಾಕ್ಟರ್ ತಕ ಇನ್ನೊಂದು ಬರಕಲ್ಲ.
ಏ ತಮ್ಮ ಸ್ವಲ್ಪ ತಡ್ರಿ. ಏ ಅದು ರೊಕ್ಕ ಐತಲ್ಲ ಕೊಡ, ರೊಕ್ಕದ ಐತಲ್ಲ ಕೊಡ, ಅದು ರೊಕ್ಕದ ತಾಣಲ್ಲ.
ರೊಕ್ಕ ನೀವೇ ಹಿಡ್ಕೊಂಬರಕ್ ಇವಾಗ ನಾವ್ ಹೆಂಗ್ ಹಿಡ್ಕೊಂಡು ಹೋಗಕ?
ಏನ್ ಡಾಕ್ಟ್ರೆ ಎಲ್ಲ ರೊಕ್ಕ ಪಕ್ಕ ಎಲ್ಲ ಇಟ್ಕೊಂಡ್ಬಿಟ್ರಿ ಏನ್ ಡಾಕ್ಟ್ರೆ?
ಅಲ್ಲಿ ವಾಚ್ಮ್ಯಾನ್ ಅದನಲ್ಲ.
ಅದೇನಿಲ್ಲ, ಅದಕ್ಕೆ ಕೊಯ್ದು ಕೊಯ್ದ್ವಲ್ಲ ಕೆಳಗೆ ಹಿಡ್ಕೊಂಡಿವಿ ರೊಕ್ಕತನ.
ಏ ಏನಂತ ತಕೊಂಡವ್ರನು ಇವ್ರು?
ವೇಸ್ಟ್ ಆಗ್ಬಾರ್ದು ಅಂತ.
ಏ, ಇವ್ರು ಕಿಡ್ನಿ ಪಡ್ನಿ ತಕೊಂಡ್ಬಿಡ್ತಾರ, ಹುಷಾರ.
ಏ ವೇಸ್ಟ್ ಆಗ್ಬಾರ್ದು ರೊಕ್ತ.
ತಕೊಂಡೋಗ್ತಾರೋ ಡಾಕ್ಟ್ರ್ ನೋಡ್ಕ.
ಹಾ,
ಹಾಂ ತಗೊಂಡ್ರ.
ಇನ್ನ ಎಮರ್ಜೆನ್ಸಿ ಆಗಿ
ಏನಿಲ್ಲ, ಆಪರೇಷನ್ ಮಾಡಕ್ಕೆ ಬ್ಲಡ್
ಕಿಡ್ನಿ
ಹೋಗ.
ತೆಗಿ ಸರ್, ಸರ್ ತೆಗಿ ತಗೊಂಡು.
ಕಿಡ್ನಿ ಆಟ ತಕೊಂಡ್ಬಿಡ್ತಾರ, ಹುಷಾರ.
ಯಾವನೇ ಬೇಕಾಯ್ತು, ಯಾವನೇ ಬೇಕಾಯ್ತು ನಿಮ್ ರೊಕ್ಕ ಕೂಡ ಯಾವನೇ ಬೇಕಾಯ್ತು ತಾಂಡ್ ನಡ್ರಿ.
ಏ, ಹಿಂದೆ ಆತ ಕಳ್ಸ್ರ ಡಾಕ್ಟ್ರೇ,
ಹಾ
ಡಾಕ್ಟ್ರೆ, ಪೇಷಂಟ್ ಬರ್ತಾರೆ, ಬೇರೆ ಪೇಷಂಟ್ ಕಳ್ಸ್ಬಿಟ್ಟು
ಹೆಂಗ್ ಹಿಡ್ಕೊಂಡು ಹೋಗಕ?
ಏ ಹುಚ್ಚ ಡಾಕ್ಟ್ರ್
ಡಾಕ್ಟ್ರೆ.
ನಡ್ರಿ ನಡಿ, ಪೇಷಂಟ್
ತಕ ದೊಡ್ಡ ಡಾಕ್ಟರ್ ತಕ ಕರ್ಕೊಂಡು ಹೋಗ್ ಬರ್ರಿ.
ಕಳ್ಸ್ಬಿಡು, ಕಳ್ಸ್ಬಿಡು.
ಬೇರೆ ಮಸ್ತ್ ಜನ ಬರ್ತಾರೆ ನಮಗೇನು.
ಇಂಥ ಹುಚ್ಚ ಡಾಕ್ಟರ್ ಕೊಟ್ಟು ಬಂದು ನಾವು ಬಿಡ್ತೀವಿ.
ನಾವು ಕೂಡ ಗೇಮ್ ಆಡೋಣ, ಗೇಮು
ಎಮ್ ಎಚ್ ಡಾಕ್ಟರ್ ಕರ್ಕೊಂಡ್ ಬಂತಾರೆ ಇಲ್ಲಿ.
ಗೇಮ್ ಕರಾಗಿಲ್ಲ,
ನಾವು ಗೇಮ್ ಆಡೋಣ ಕೂಡ ನಾವು ಆಡಿಸ್ತೀವಿ.
ಗೇಮ್ ಆಡ ಬಾಪ. ರೈಟ.
ಏನು ಡಾಕ್ಟ್ರೆ ಹಿಂಗೆ ಅಂತಾರ ಅವರೆಲ್ಲ?
ಏ ಅವ್ರು
ನಾವು ಏಕ ರೋಡ್ ಗೇಮ ಕಾಯಂ ನಿಮ್ಮ ನಂಬಿಕೆ.
ಆಡಂತಾಗ ಏನ್ ತೊಂದರೆ ಐತೆ?
ಏನು ಆಡೋದು ಆಡೋದು.
ಗೆದ್ದೆ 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 ನಾನ ಗೆದ್ದೆ ಬಿಡು.
ಇವಾಗ ಗೆದ್ರೆ ನಿಮ್ಮ ಸಾಲ ಬೇಡ ತೀರ್ತೆ, ನಿಮ್ಮ ಸವಾಸ ಬೇಡ ನಿಮ್ಗೆ ನಂಬ್ಕೊಂಡ್ರೆ.
ಹಾ ಐನೂರು ತೀರ್ತ್ ನೋಡ, ಐನೂರು ತೀರ್ತ್ ನೋಡ. ಹಾ ತೀರ್ತೆ ಪಾಕ. ಏ ಏ ಇರು ಕಾಂಪೌಂಡ್ರೆ, ಇಲ್ಲಿ ಇಲ್ಲಿ ಹೆಸರು ಹಾಕ್ಸಿನಿ.
ಇಲ್ಲ ಡಾಕ್ಟ್ರೆ, ಬ್ಯಾಟ್ರಿ ಸೇರ್ತಾನೆ ಕೆಲಸ ನಿಂತಕ್ ಮಾತ್ರ ಕಾಂಪೌಂಡರ್ ಕೆಲಸನೇ ಬೇಡ, ಕೆಲಸನೇ ಬಿಟ್ಬಿಡ್ತಾನೆ ಕಾಂಪೌಂಡರ್.
ಇಲ್ಲ ಹೆಸರು ಹಾಕ್ಸಿನಿ ಇರು. ಏ ಹಂಗಾರ ಒಂದ್ ನಿಮಿಷ ಬಾ, ನಿನಗೆ ತಲೆಯಾಗ ನರ ಕಟ್ಟಾಯ್ತು ಅದಕ್ಕೆ ಮಾತಾಡಕತ್ತಿ.
ದೊಡ್ಡ ಚೇರ್ಮನ್ ನೀವು
ನಿನಗೆ ತಲೆ ಒಟ್ಟ ಆಪರೇಷನ್ ಮಾಡ್ತೀನಿ ಬಾ ಬಾ, ಹೊಟ್ಟೆ ಆಪರೇಷನ್ ಮಾಡ್ತೀನಿ ಬಾ.
ಬೇಡ ಡಾಕ್ಟ್ರೆ, ಈಗ ಆಪರೇಷನ್ ಮಾಡಿ ಕಳ್ಸಿರಿ. ಯಪ್ಪ ಶಿವ, ಬೇಡ ಡಾಕ್ಟ್ರೆ. ಆಪರೇಷನ್ ಮಾಡಿ.
ಕಟ್ ಮಾಡ್ಬಿಡು ಸರ್.